ಆತ್ಮೀಯ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಯಾದಂತಹ ಮನಮೋಹನ್ ಸಿಂಗ್ನವರು ಈ ದೇಶವನ್ನು ಬಿಟ್ಟು ಪಾರತ್ರಿಕ ಲೋಕಕ್ಕೆ ತೆರ ಹೋಗಿದ್ದಾರೆ. ಆದರೆ ಅವರು ಕೊಟ್ಟಂತಹ ಕೊಡುಗೆಗಳನ್ನು ನಾವು ನೆನಪು ಮಾಡಬೇಕಾದಂತಹ ಸ್ಥಿತಿಯಲ್ಲಿ ನಾವಿದ್ದೇವೆ. ಅವರು ಕೊಟ್ಟಂತಹ ಒಂದೊಂದು ಯೋಜನೆ ಬಡ ಜನರಿಗೆ ಉಪಯೋಗವಾಗಿದೆ ಅಥವಾ ಈ ದೇಶಕ್ಕೆ ತುಂಬಾ ಉಪಯೋಗವಾಗಿದೆ. ಅವರಿಂದ ಕೇವಲ ನಮ್ಮ ದೇಶಕ್ಕೆ, ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಲೋಕವನ್ನೇ ಅವರನ್ನು ನೋಡ್ತಾ ಇತ್ತು. A P J Abdul Kalam ಹೇಗಿದ್ರು ಹೇಗಿದ್ರು ಹಾಗೆ ನಮ್ಮ ಮನಮೋಹನ್ ಸಿಂಗ್ನವರು. ಅವರ ಕೊಡುಗೆ ಅಷ್ಟಿಷ್ಟೇನಲ್ಲ. ನಮ್ಮ ದೇಶದಲ್ಲಿ ಬಡ ಜನರಿಗೆ ಕೊಟ್ಟಂತಹ ಯೋಜನೆಗಳು ಅಷ್ಟಿಷ್ಟೇನಲ್ಲ. ಆದರೆ ಅವರು ಈಗ ನಮ್ಮ ದೇಶದಲ್ಲಿ ಇಲ್ಲ, ನಮ್ಮ ಮುಂದೆ ಇಲ್ಲ. ಹೇಳುವಂತಹ ಮಾತು ಏನಂತ ಕೇಳಿದ್ರೆ, ಈ ದೇಶಕ್ಕೆ ಅಂತಹ ಪ್ರಧಾನಿಗಳ ಅವಶ್ಯಕತೆ ಇದೆ. ಇಲ್ಲಿ ಯಾವ ಪಾರ್ಟಿಗಳ ಯಾವುದೇ ಒಂದು ಪಾರ್ಟಿಗಳು ಅವರ ಪರವಾಗಿಲ್ಲ. ಎಲ್ಲ ಪಾರ್ಟಿ, ಈ ದೇಶದ ಎಲ್ಲ ಜನರು ಸಹ ಅವರ ಒಂದು ಸಾವಿಗೆ ಮೌನ ಮೌನ ವಹಿಸಿದ್ದಾರೆ. ನಮ್ಮ ದೇಶದಲ್ಲಿ ಎಲ್ಲರೂ ಸಹ ಒಂದು ಒಂದು ಕ್ಷಣ ಕ್ಷಣದಲ್ಲಿ ಮೌನವಾದಂತಹ ಒಂದು ದಿವಸವಾಗಿತ್ತು ಅವರು ತೀರ್ಕೊಂಡಂತಹ ದಿವಸ. ನಮಗೆ ಬೇಕಾದಂತಹ ಯೋಜನೆಗಳನ್ನು ಕೊಟ್ಟುಕೊಂಡು ಬಡ ಜನರಿಗೆ, ನಮ್ಮ ದೇಶಕ್ಕೆ ಒಳ್ಳೆಯ ಒಳ್ಳೆಯ ಯೋಜನೆಗಳನ್ನು ತನ್ ತಂದುಕೊಟ್ಟು ಈ ದೇಶಕ್ಕೆ ಒಂದು ಒಳ್ಳೆಯ ಪ್ರಧಾನಿಯನ್ನು ನಾವು ಕಳೆದುಕೊಂಡಿದ್ದೇವೆ. ಆದರೆ ನಾವು ಆಲೋಚನೆ ಮಾಡಬೇಕು, ಅವರ ಸಮಯದಲ್ಲಿ ನಮ್ಮ ದೇಶ ಹೇಗಿತ್ತು ಅಂತ. ಕೆಲವರು ಅವರನ್ನು ತಮಾಷೆ ಮಾಡ್ತಾ ಇದ್ರು, ಯಾವ ಯಾವ ಪಾರ್ಟಿ ಆಗಲಿ, ಇಲ್ಲಿ ಪಾರ್ಟಿಯ ವಿಷಯ ಅಲ್ಲ. ಅವರು ಜೀವಂತವಾಗಿದ್ದಂತಹ ಸಂದರ್ಭದಲ್ಲಿ ಅವರನ್ನು ತಮಾಷೆ ಮಾಡಿ ಅವರನ್ನು ಇನ್ಸಲ್ಟ್ ಮಾಡುತ್ತಿದ್ದಂತಹ ಜನರು ಸಹ ಇವತ್ತು ಮೌನ ವಹಿಸಿದ್ದಾರೆ.
ಈ ದೇಶದ ಒಂದು ನಿಧಿ ಅಂತ ಹೇಳ್ಬೋದು. ಆ ನಿಧಿ ನಾವು ಕಳೆದುಕೊಂಡಿದ್ದೇವೆ. ದೇವರು ಅವರಿಗೆ ಪಾರತಿಕ ಲೋಕವನ್ನು ಚೆನ್ನಾಗಿ ಕೊಡಲಿ, ಅವರ ಕುಟುಂಬಕ್ಕೆ ಶಾಂತಿ ಸಮಾಧಾನ ಕೊಡಲಿ ಅಂತ ಪ್ರಾರ್ಥಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.